Good evening everyone. Inspire Award ಮಾನಕದಲ್ಲಿ ನಾವು ನಾಮಿನೇಷನ್ ಮಾಡಬೇಕಾದ್ರೆ ಕೆಲವೊಂದು ಸಲ Username ಮತ್ತು Password ನ್ನು ಮರ್ತಿರ್ತೇವೆ. ಸೊ ಅದನ್ನು ವಾಪಸ್ ಯಾವ ರೀತಿಯಾಗಿ ಪಡಿಬೇಕು, ಮರ್ತು ಹೋಗಿದ್ದರೆ ಅದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಅದಕ್ಕಾಗಿ ಇನ್ಸ್ಪೈರ್ ಅವಾರ್ಡ್ ಮಾನಕ್ ಎಂದು ಟೈಪ್ ಮಾಡಿಬಿಟ್ಟು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀವಿ. ಮಾಡಿದ ತಕ್ಷಣ ಈ ರೀತಿ ಇಲ್ಲಿ ಸ್ಕ್ರೀನ್ ಓಪನ್ ಆಗ್ತಾಯಿದೆ. ಸೊ ಇಲ್ಲಿ ಇನ್ಸ್ಪೈರ್ ಅವಾರ್ಡ್ಸ್ ಎನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ತೀವಿ. ನಂತರ ಸ್ಕ್ರೋಲ್ ಡೌನ್ ಮಾಡಿದಾಗ ಇಲ್ಲಿ ಸ್ಕೂಲ್ ಅಥಾರಿಟಿ ಅನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡ್ತೀವಿ. ಮಾಡಿದ ಮೇಲೆ ನೆಕ್ಸ್ಟ್ ಇದೇ ರೀತಿ ಸ್ಕ್ರೋಲ್ ಮಾಡಿದಾಗ ಈ ರೀತಿ ಒಂದು ಆಪ್ಷನ್ಸ್ಗಳು ಬರುತ್ತೆ. ಇನ್ನು ಸ್ಕ್ರೋಲ್ ಡೌನ್ ಮಾಡಿದಾಗ ಇಲ್ಲಿ ನೋಡಿ, "Check your application number and email I D" ಎನ್ನುವಂಥ ಆಪ್ಷನ್ ಇದೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ತೇವೆ. ಸೊ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ, ಚೆಕ್ your details ಅಂತ. ಇಲ್ಲಿ ನಾವು ಸೆಲೆಕ್ಟ್ ಮಾಡಬೇಕು state, district, school. So school details ಮೇಲೆ ನಾವು ಕ್ಲಿಕ್ ಮಾಡ್ತೀವಿ. ಆಮೇಲೆ ಪ್ಲೀಸ್ ಸೆಲೆಕ್ಟ್ ಸ್ಟೇಟ್ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು ನಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ತೀವಿ. ಆಮೇಲೆ ಡಿಸ್ಟ್ರಿಕ್ಟನ್ನು ಸೆಲೆಕ್ಟ್ ಮಾಡ್ತೀವಿ. ಆಮೇಲೆ ನಮ್ಮ ಸ್ಕೂಲನ್ನು ಇದೀಗ ನಾವು ಸರ್ಚ್ ಮಾಡಿ ಸೆಲೆಕ್ಟ್ ಮಾಡಬೇಕು. ನೋಡಿ ನೋಡಿ ಈ ರೀತಿ ಸರ್ಚ್ ಮಾಡಿದಾಗ ನಮ್ಮ ಶಾಲೆ ಹೆಸರು ಬರ್ತಾ ಇದೆ ಇಲ್ಲಿ, ಗೌರ್ಮೆಂಟ್ ಎಚ್ ಪಿ ಎಸ್ ವಾಗನಿಗೆರೆ. ಅದ್ರ ಮೇಲೆ ಕ್ಲಿಕ್ ಮಾಡ್ತೇನೆ. ಮಾಡಿದ ತಕ್ಷಣ ಸಬ್ಮಿಟ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀವಿ. ಸೊ ಮಾಡಿದ್ಮೇಲೆ ನಮ್ಮ ಡೀಟೇಲ್ಸ್, ಸ್ಕೂಲ್ ಡೀಟೇಲ್ ಬರುತ್ತೆ ನೋಡಿ. Government H P S Waganigere, person name Somnath, mobile number ಕೊಟ್ಟಿದ್ದಾರೆ. ಆಮೇಲೆ ನನ್ನ ಇಮೇಲ್ I D ಮತ್ತು ಇಲ್ಲಿ ನಮ್ಮ ಒಂದು ಅಪ್ಲಿಕೇಶನ್ ನಂಬರಲ್ಲಿ ಶೋ ಆಗ್ತಾ ಇದೆ. ಈ ಅಪ್ಲಿಕೇಶನ್ ನಂಬರನ್ನು ನಾವು ರೀ ಬ್ಯಾಕ್ ಹೋಗ್ಬಿಟ್ಟು ಈ ಅಪ್ಲಿಕೇಶನ್ ನಂಬರನ್ನು ನಾವು ಆ್ಯಡ್ ಮಾಡಿಬಿಟ್ಟು ಫಾರ್ಗೆಟ್ ಪಾಸ್ವರ್ಡ್ ಎಂದು ಕ್ಲಿಕ್ ಮಾಡಿಬಿಟ್ಟು ನಾವು ಯಾವ ರೀತಿ ಪಡಿಬೇಕು ಅಂತ ನಾನೀಗ ಹೇಳ್ಕೊಡ್ತಾ ಇದ್ದೇನೆ, ನೋಡೋಣ. ಸೊ ಈಗ ನಾನು ಮತ್ತೆ ವಾಪಸ್ ಬಂದಿದ್ದೇನೆ. ವಾಪಸ್ ಬಂದುಬಿಟ್ಟು ಮತ್ತೆ ಸೇಮ್ ಪ್ರೊಸೆಸ್ ಫಾಲೋ ಮಾ ಫಾಲೋ ಮಾಡಿಬಿಟ್ಟು ಟು ಲಾಗಿನ್ ಎನ್ನುವಂಥ ಆಪ್ಷನ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ. ಮಾಡಿದ ತಕ್ಷಣ ಈ ರೀತಿ ಬರುತ್ತೆ ನೋಡಿ, user name, password. So user name, password ನಮಗೆ ಗೊತ್ತಿಲ್ಲ. Username ಅಂದರೆ ನಮ್ಮ ಅಪ್ಲಿಕೇಶನ್ ನಂಬರ್ ಇರುತ್ತೆ. ಸೊ ನಾವು ನೇರವಾಗಿ ಇಲ್ಲಿ ಏನು ಮಾಡೋದು ಬೇಡ, ಕೆಳಗಡೆ ಇರ್ತಕ್ಕಂಥ ಫಾರ್ಗೆಟ್ ಪಾಸ್ವರ್ಡ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ಈ ರೀತಿ ಬರುತ್ತೆ, ಅಪ್ಲಿಕೇಶನ್ ನಂಬರ್ ಕೇಳ್ತಾ ಇದ್ದಾರೆ. ಸೊ ಅಪ್ಲಿಕೇಶನ್ ನಂಬರನ್ನು ನಾವು ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಅಪ್ಲಿಕೇಶನನ್ನು ನಾನು ಆ್ಯಡ್ ಮಾಡಿದ್ದೇನೆ, ಅಪ್ಲಿಕೇಶನ್ ನಂಬರ್. ನೆಕ್ಸ್ಟ್ ಈಗ ಕ್ಯಾಪ್ಚಾವನ್ನು ಎಂಟರ್ ಮಾಡ್ತಾ ಇದ್ದೇನೆ. ಕ್ಯಾಪ್ಚಾವನ್ನು ಎಂಟರ್ ಮಾಡಿದ ತಕ್ಷಣ ಈಗ ಗೆಟ್ ಪಾಸ್ವರ್ಡ್ ಏನೋ ಒಂದು ಆಪ್ಷನ್ ಮೇಲೆ ಈಗ ನಾವು ಕ್ಲಿಕ್ ಮಾಡ್ತೀವಿ. ನೋಡಿ, "Password has been sent to the registered email." So ಈಗ ನಮ್ಗೆ ಪಾಸ್ವರ್ಡ್ ಬಂದಿದೆ, ನಮ್ಮ ಇಮೇಲ್ಗೆ ಬಂದಿದೆ. ಅದನ್ನು ಈಗ ಚೆಕ್ ಮಾಡೋಣ. ಓಕೆ ಏನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀವಿ. ಸೊ ಈಗ ನಾವು ಮೇಲ್ ಬಾಕ್ಸನ್ನು ಓಪನ್ ಮಾಡೋಣ. ಮೇಲ್ ಬಾಕ್ಸನ್ನು ಓಪನ್ ಮಾಡಿಬಿಟ್ಟು ನೋಡಿ, ಇಲ್ಲಿ ಮೆಸೇಜ್ ಬಂದಿದೆ, ಇನ್ಸ್ಪೈರ್ ಅವಾರ್ಡ್ ಮಾನಕ್ ಅಂತ ಅಂದ್ಬಿಟ್ಟು. ಇನ್ಸ್ಪೈರ್ ಅವಾರ್ಡ್ ಪಡಿಬೇಕು ಅಂತ ನಮಗೆ ಈಗ ಗೊತ್ತಾಯಿತು. I hope all of us who don't know about this one, I think, understand. Thank you so much.